ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶರಣರು ಹನ್ನೆರಡನೇ ಶತಮಾನದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದರು. ಅವರು ರಚಿಸಿದ ವಚನಗಳು ಸಾಮಾಜಿಕ ಕ್ರಾಂತಿಯ ದ್ಯೋತಕಗಳು. ಅಂದು ಎಲ್ಲ ವರ್ಗದ ಎಲ್ಲ ಜಾತಿಯ ಜನರು ಶರಣರ ಪರಂಪರೆಯೊಳಗೆ ಅಡಕಗೊಂಡು ಮೇಲು ಕೀಳು ಲಿಂಗ ಭೇದವಿಲ್ಲದೆ ಬೆರೆತರು. ಎಲ್ಲರೂ ಒಟ್ಟಾಗಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ಸಾಮಾಜಿಕ ಸಮಾನತೆಗಾಗಿ ಹೋರಾಡಿದರು. ಅತ್ಯಂತ ಕೆಳವರ್ಗದವರಿಗೂ ಸಂತೋಷದಿಂದ ಬದುಕಲು ಅವಕಾಶ ಮಾಡಿಕೊಟ್ಟರು. ಅವರ ಚಿಂತನೆಗಳನ್ನು ವಚನ ರೂಪದಲ್ಲಿ ಕಟ್ಟಿಕೊಡಲು ಸ್ಫೂರ್ತಿ ತುಂಬಿದರು. ಹಾಗಾಗಿಯೇ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವಚನಗಳು ಮೂಡಿಬರಲು ಸಾಧ್ಯವಾಯಿತು. ಪ್ರಸ್ತುತ ದೊರೆತ ವಚನಗಳು ಬಹಳ ಕಡಿಮೆಯೇ ಎನ್ನಬಹುದು. ಇಷ್ಟಾದರೂ ದೊರೆಯುತ್ತಿಲ್ಲ ಎನ್ನುವ ಸಮಾಧಾನ, ತೃಪ್ತಿ ವಚನಾನ್ವೇಷಕರಿಗೆ ದೊರೆತಿದೆ. ಕೆಲವರಂತೂ ವಚನಗಳನ್ನು ಅಧ್ಯಯನ ಮಾಡಿ ಅದರ ಮೂಲಕ ಜೀವನದಲ್ಲಿ ಹೇಗೆ ಶಾಂತಿ ಸಮಾಧಾನದಿಂದ ಬದುಕಬಹುದು ಎನ್ನುವುದನ್ನು ಕಂಡುಕೊಂಡಿದ್ದಾರೆ. ವಚನಗಳು ಸರಳ ಜೀವನಕ್ಕೆ ಒತ್ತನ್ನು ನೀಡಿವೆ. ಶಾಂತವಾದ ಬದುಕು ನಿಜ ಬದುಕು ಎಂದು ಸಾರಿವೆ. ಪ್ರಕೃತಿ ತತ್ವಕ್ಕೆ ತಲೆಬಾಗಿ ಅವುಗಳಿಗೆ ಗೌರವ ನೀಡಿ ಬದುಕುವುದೇ ಶರಣರ ತತ್ವ ಎಂದೇ ಸಾರಿವೆ.
ಮಾನವೀಯತೆಯ ನೆಲಗಟ್ಟಿನ ಮೇಲೆ ನಿಲ್ಲುವುದೇ ನಿಜವಾದ ಬದುಕು ಎಂದು ಒತ್ತಿ ಹೇಳಿವೆ. ವಚನಗಳು ಕೇವಲ ವೈಚಾರಿಕತೆಯನ್ನು ತಿಳಿಸುವುದೇ ಅಲ್ಲದೆ ಅವುಗಳನ್ನು ಬಿತ್ತಿ ಬೆಳೆಯುವುದಕ್ಕೂ ಪ್ರೇರೇಪಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಪ್ರಸ್ತುತ ಸಮಾಜದಲ್ಲಿ ಏಕೋ ಏನೋ ಮನುಷ್ಯ ನನ್ನ ದೇವರು, ನನ್ನ ಧರ್ಮ, ನನ್ನ ಜಾತಿ ಎಂದು ಅಭಿಮಾನದಿಂದ ಹೇಳುತ್ತಾನೆ. ಆದರೆ ಅವನ ದೇವರು ಬೇರೆ, ಇನ್ನೊಬ್ಬರ ದೇವರು ಬೇರೆ ಇಲ್ಲ. ದೇವರು ಒಬ್ಬನೇ, ನಾಮ ಹಲವು ಎನ್ನುವುದನ್ನು ಅರಿಯುವುದರಲ್ಲಿ ಹಿಂದೆ ಬಿದ್ದಿದ್ದಾನೆ. ಧರ್ಮವೂ ಕೂಡ ಅಷ್ಟೇ. ಧರ್ಮದ ಹೆಸರು, ಅದನ್ನು ಬೋಧಿಸಿದವರು ಬೇರೆ ಬೇರೆ ಇರಬಹುದು. ಆದರೆ ಎಲ್ಲ ಧರ್ಮಗಳು ಕೂಡ ಮಾನವೀಯತೆಯನ್ನು, ದಯೆ, ಕರುಣೆ, ಪ್ರೀತಿ ಹೀಗೆ ಇವುಗಳನ್ನೇ ಬೋಧಿಸುತ್ತವೆ. ಬೋಧಿಸುವ ವಿಧಾನ ಬೇರೆ ಬೇರೆ ಇರಬಹುದು, ಸಾಹಿತ್ಯಗಳು ಬೇರೆ ಬೇರೆ ಇರಬಹುದು. ಸಾಹಿತ್ಯದ ಮೂಲ ಧರ್ಮ, ಗುಣ, ಲಕ್ಷಣಗಳು ಒಂದೇ. ಇಂತಹ ವಿಚಾರಗಳನ್ನು ಅರಿತು ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ, ಆ ದೇವರು, ಈ ದೇವರು ಎನ್ನದೇ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ನೋಡ ಎನ್ನುವ ಬಸವಣ್ಣರ ಮಾತಿನಂತೆ ಅವರ ತತ್ವವನ್ನು ಅನುಸರಿಸಿ ನಡೆದಾಗ ಆಗ ಮಾತ್ರ ಧರ್ಮಕ್ಕೆ ತಲೆಬಾಗಿದಂತೆ. ಇಲ್ಲವಾದಲ್ಲಿ ಕೇವಲ ನನ್ನ ಧರ್ಮ, ನನ್ನ ದೇವರು, ನನ್ನವ ಎಂದು ಅಭಿಮಾನದಿಂದ ವೀರತ್ವದಿಂದ ಹೇಳಿಕೊಂಡು ಓಡಾಡಿದರೆ ಸಾಲದು, ಬಡಬಡಾಯಿಸಿದರೆ ಸಾಲದು. ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದು ಧರ್ಮಕ್ಕೆ ಮಾಡಿದಂತಹ ಅಪಚಾರ ಎನ್ನಬಹುದು. ಹಾಗಾಗಿ ವಚನಗಳು ಜೀವನಕ್ಕೆ ಮಾರ್ಗದೀಪಗಳಾಗಿವೆ. ಅವುಗಳನ್ನು ಅರಿತು ಅದರ ಬೆಳಕಿನ ಹಾದಿಯಲ್ಲಿ ಸಾಗುವಂತಹ ಮನಸ್ಥಿತಿಯನ್ನು, ಮನೋಭಾವವನ್ನು ಕಲಿಯಬೇಕಿದೆ. ಅಂದು ಬಸವಣ್ಣನವರ ನೇತೃತ್ವದಲ್ಲಿ ನುಡಿದಂತೆ ನಡೆಯುವ ಒಂದು ಸಮೂಹವೇ ನಿರ್ಮಾಣಗೊಂಡಿತ್ತು. ಅಂತಹ ಒಂದು ಸಮೂಹ ನಿರ್ಮಾಣ ಮಾಡುವಂತಹ ಶಕ್ತಿಯ ಅವಶ್ಯಕತೆ ಪ್ರಸ್ತುತ ಸಮಾಜಕ್ಕೆ ಅತ್ಯಂತ ಅವಶ್ಯವಿದೆ. ಪ್ರಸ್ತುತ ಸಾಧಕರು ಸಾಕಷ್ಟು ಮಂದಿ ಇದ್ದಾರೆ. ಇವರ ಧೀಶಕ್ತಿಯ ಪ್ರಭಾವ ವಲಯ ಕಡಿಮೆ ಇದೆ ಎನ್ನಬಹುದು.
ಇಂತಹವರಿಂದಲೇ ಅಲ್ಪ ಸ್ವಲ್ಪ ಇನ್ನೂ ಕೂಡ ಸಮಾಜದಲ್ಲಿ ಶುದ್ಧತ್ವ ನೆಲೆಸಿದೆ. ಆದರೆ ಬಸವಣ್ಣನವರಂತೆ ಒಂದು ಸಮೂಹವನ್ನೇ ತನ್ನ ತೆಕ್ಕೆ ಹಿಂದೆ ತೆಗೆದುಕೊಂಡು ಹೋಗಿ ಮಾನವೀಯ ಮೌಲ್ಯವನ್ನೊಳಗೊಂಡ ಸಮಾಜ ನಿರ್ಮಾಣ ಮಾಡಬಲ್ಲಂತಹ ದಿವ್ಯ ಶಕ್ತಿಯ ಕೊರತೆ ಇದೆ. ಅದರ ಅವಶ್ಯಕತೆ ಬಹಳ ಇದೆ ಎನ್ನಬಹುದು. ಅಂದು ಹನ್ನೆರಡನೇ ಶತಮಾನದಲ್ಲಿ ಇಂತಹ ದಿವ್ಯ ಶಕ್ತಿಯಾಗಿ ನಿಂತಂಥವರು ಭಕ್ತಿ ಭಂಡಾರಿ ಕ್ರಾಂತಿಯೋಗಿ ಬಸವಣ್ಣನವರು. ಹಾಗಾಗಿ ಶರಣರ ಸಮಾಜವೇ ನಿರ್ಮಾಣಗೊಂಡಿತ್ತು. ಇಂದಿನ ಎಂಬತ್ತ ನಾಲ್ಕನೆಯ ನುಡಿ ಸಂಚಿಕೆಯಲ್ಲಿ ಶರಣರಾದಂತಹ ಕಂಬದ ಮಾರಿತಂದೆಯವರ ವಚನಗಳ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟ ಏಳರಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಕಂಬದ ಮಾರಿತಂದೆಯವರ ಹನ್ನೊಂದು ವಚನಗಳನ್ನು ಸಂಪಾದನೆ ಮಾಡಿದ್ದಾರೆ. ಕಂಬದ ಮಾರಿತಂದೆಯವರು ಕದಂಬ ರಾಜ್ಯದ ನೆಲೆಸಿದ್ದರು ಎಂದು ತಿಳಿದು ಬರುತ್ತದೆ. ಇಂದಿನ ಪೊಂಡ ತಾಲೂಕಿನ ಕಾವಳೆ ಎನ್ನುವ ಪುಟ್ಟ ಹಳ್ಳಿಯಲ್ಲಿ ಮೀನುಗಾರ ವೃತ್ತಿಯನ್ನು ಮಾಡುತ್ತಿದ್ದರೆಂದು ತಿಳಿದು ಬರುತ್ತದೆ. ನಂತರ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ನೆಲೆಸಿ ಬಸವಣ್ಣನವರಿಗೆ ಹತ್ತಿರದವಾಗಿದ್ದರೆಂದು ತಿಳಿದು ಬರುತ್ತದೆ. ಕೆಲವರು ಇವರ ಹೆಸರು ಕದಂಬ ಮಾರಿತಂದೆ ಎಂದಿರಬೇಕಾಗಿತ್ತು ಎಂದು ಹೇಳುತ್ತಾರೆ. ಇನ್ನು ಕೆಲವರು ಅವರು ಮೀನು ಹಿಡಿಯುವಾಗ ಹರಿಗೋಲನ್ನು ತಲ್ಲ ತಳ್ಳಲು ಬಳಸುವಂತಹ ಕಂಬದಿಂದಾಗಿ ಅವರಿಗೆ ಕಂಬದ ಮಾರಿತಂದೆ ಎಂದು ಹೆಸರು ಬಂದಿರಬಹುದು ಹೇಳುತ್ತಾರೆ. ಏನೇ ಇರಲಿ, ಕಂಬದ ಮಾರಿತಂದೆಯವರು ಕಲ್ಯಾಣದಲ್ಲಿ ಆದಂತಹ ಕ್ರಾಂತಿಯ ಸಂದರ್ಭದಲ್ಲಿ ವಚನಗಳ ಕಟ್ಟುಗಳನ್ನು ಉಳಿಸಲು ಚನ್ನಬಸವಣ್ಣನವರು ಕೂಡ ಹೋರಾಟ ಮಾಡಿ ತಮ್ಮ ಗ್ರಾಮದ ಕಾವಳೆಯ ಗ್ರಾಮದಲ್ಲಿ ವಚನಗಳನ್ನು ಸಂಗ್ರಹಿಸುವ ಕೆಲಸವನ್ನು ಮಾಡಿದರೆಂದು ನಮಗೆ ಇತಿಹಾಸದಿಂದ ತಿಳಿದು ಬರುತ್ತದೆ. ಇಂದು ನಾವು ಇವರು ಬರೆದಂತಹ ಕೆಲವು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಒಂದು ವಚನದಿಂದ ಪ್ರಾರಂಭ ಮಾಡೋಣ. ವಚನ ಹೀಗಿದೆ: ಕಾಯದಿಂದ ಸತ್ಕ್ರಿಯೆಯ ಕಂಡೆ, ಸತ್ಕ್ರಿಯೆಯಿಂದ ಸದ್ಭಾವವ ಕಂಡೆ, ಸದ್ಭಾವದಿಂದ ನಿಮ್ಮ ನಿಜಮೂರ್ತಿಯ ಕಂಡೆನಯ್ಯ. ನಿಮ್ಮ ನಿಜಮೂರ್ತಿಯಿಂದ ಸ್ವಾನುಭಾವ ಒಳಒಟ್ಟುದ ಕಂಡೆನಯ್ಯ. ಸ್ವಾನುಭಾವ ಜ್ಞಾನದಿಂದ ಅಂಗಕರಣೇಂದ್ರಿಯ ಸೂತಕ ಪಾತಕಕ್ಕೆ ಹೊರಗಾದನಯ್ಯ. ಕದಂಬಲಿಂಗವೇ, ನೀವೆನ್ನ ಕರಸ್ಥಲದಲ್ಲಿ ಮೂರ್ತಿಗೊಂಡ ಕಾರಣ ನಿಮ್ಮನ್ ಎನ್ನ ಸರ್ವಾಂಗದಲ್ಲಿ ಕಂಡೆನಯ್ಯ, ನಿಮ್ಮನ್ನೆನ್ನ ಸರ್ವಾಂಗದಲ್ಲಿ ಕಂಡೆನಯ್ಯ. ಎಂತಹ ವಚನ!
ಇಲ್ಲಿ ಶರಣ ಕಂಬದ ಮಾರಿ ತಂದೆಯವರು ಶರೀರಂ ಇದಂ ಖಲು ಧರ್ಮ ಸಾಧನಂ ಎನ್ನುವ ಒಂದು ಸಂಸ್ಕೃತ ಶ್ಲೋಕವಿದೆ. ಆ ಶ್ಲೋಕದಂತೆಯೇ ತಮ್ಮ ವಚನದಲ್ಲಿ ಕಾಯದ ಮೂಲಕವೇ ಎಲ್ಲ ಸಾಧನೆ ಎನ್ನುವುದನ್ನು ಸಾರಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಕಾಯದಿಂದ ಸತ್ಕ್ರಿಯೆ ಕಂಡೆ ಎನ್ನುತ್ತಾರೆ. ಇದು ಬಹಳ ಮುಖ್ಯ ವಿಚಾರ. ಏಕೆಂದರೆ ಪ್ರಸ್ತುತ ದೇಹದ ಮೂಲಕ ಮಾಡಿಸಬಾರದ ಕ್ರಿಯೆಗಳನ್ನೆಲ್ಲ ಮಾಡಿಸುತ್ತಾ ಅದರಿಂದಾಗುವಂತಹ ದುಷ್ಪರಿಣಾಮದ ಫಲವನ್ನು ಅನುಭವಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಆದರೆ ಶರಣರು ಕಾಯವನ್ನು ಶುದ್ಧವಾಗಿಟ್ಟುಕೊಂಡು ಅದರ ಮೂಲಕ ಉತ್ತಮ ಕ್ರಿಯೆಗಳನ್ನು ಮಾಡಿಸಿ ಕಾಯಕ್ಕೂ ಮನಕ್ಕೂ ಎರಡಕ್ಕೂ ಆನಂದವನ್ನು ನೀಡುತ್ತಿದ್ದರು ಎನ್ನುವುದು ಅವರ ಮಾತಿನಿಂದ ತಿಳಿದು ಬರುತ್ತದೆ. ಮಾರಿತಂದೆಯವರು ಮುಂದೆ ಹೇಳುತ್ತಾರೆ, ಆ ಸತ್ಕ್ರಿಯೆಯಿಂದ ಸದ್ಭಾವವ ಕಂಡೆ ಎನ್ನುತ್ತಾರೆ. ಎಂತಹ ಮಾತು! ನಾವು ಕಾಯದಿಂದ ಅಶುದ್ಧ ಕ್ರಿಯೆಯನ್ನು ಮಾಡಿದಾಗ ನಮ್ಮಲ್ಲಿ ದುರ್ಭಾವನೆ ಮೂಡದೆ ಸದ್ಭಾವ ಮೂಡುವುದಾದರೂ ಹೇಗೆ? ಹೌದಲ್ಲವೇ? ಮಾರಿ ತಂದೆಯವರ ಅನುಭವದ ಮಾತು ನಿಜವಲ್ಲವೇ? ಸತ್ಕ್ರಿಯೆಯಿಂದ ಸದ್ಭಾವವ ಕಾಣಬಹುದು, ಅವು ಒಂದಕ್ಕೊಂದು ಪೂರಕ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಸದ್ಭಾವದಿಂದ ನಿಮ್ಮ ನಿಜಮೂರ್ತಿಯ ಕಂಡೆ ಎನ್ನುತ್ತಾರೆ. ಇದನ್ನೇ ಸಂಸ್ಕೃತ ಶ್ಲೋಕ ಯದ್ಭಾವಂ ತದ್ಭವತಿ ಎನ್ನುತ್ತದೆ. ಎಲ್ಲಿ ಸದ್ಭಾವವಿರುತ್ತದೋ ಅಲ್ಲಿ ಭಗವಂತನನ್ನು ಕಾಣಬಹುದು ಎನ್ನುತ್ತಾರೆ ಮಾರಿತಂದೆಯವರು. ಹೌದಲ್ಲವೇ? ಯಾವಾಗ ಭಗವಂತನನ್ನು ನಾವು ಎಲ್ಲೆಡೆಯೂ ಕಾಣಲು ಪ್ರಾರಂಭಗೊಳ್ಳುತ್ತೇವೋ ಆಗ ನಮ್ಮ ನಮ್ಮೊಳಗಿನ ನಿಜ ಜ್ಞಾನ ಎಂಬ ಅರಿವಿಗೆ ಬರುತ್ತದೆ. ಇದನ್ನೇ ಇಲ್ಲಿ ಸ್ವಾನುಭಾವ ಎನ್ನುತ್ತಾರೆ ಮಾರಿತಂದೆಯವರು. ಯಾವಾಗ ನಮ್ಮಲ್ಲಿ ನಿಜತ್ವದ ಅರಿವು ಮೂಡುತ್ತದೋ ಆಗ ನಮ್ಮ ದೇಹದಲ್ಲಿನ ಎಲ್ಲ ಕರಣೇಂದ್ರಿಯಗಳ ಸೂತಕ ಪಾತಕ, ಅಂದರೆ ಅವುಗಳ ವಿಷಯಗಳ ಬಯಕೆಗಳಿಂದ ಹೊರಗಾದೆ ಎನ್ನುತ್ತಾರೆ. ಇದರ ಅರ್ಥ, ಕಣ್ಣಿಗೆ ಎಲ್ಲವನ್ನು ನೋಡುವ ಆಸೆ, ನಾಲಿಗೆಗೆ ರುಚಿಸುವ ಆಸೆ, ಹೀಗೆ ಎಲ್ಲ ಇಂದ್ರಿಯಗಳಿಗೂ ಅವುಗಳದೇ ಆಸೆ ಬಯಕೆ, ಇವುಗಳ ಉಪಟಳ ಈ ಕಾಯಕ್ಕೆ ಬಹಳ. ಇವುಗಳಿಂದ ತಪ್ಪಿಸಿಕೊಂಡು ಇವುಗಳನ್ನು ಸರಿಯಾಗಿ ನಿಯಂತ್ರಿಸಿ ಭಗವಂತನೆಡೆಗೆ ಸಾಗುವುದೇ ಒಂದು ದೊಡ್ಡ ಸಾಧನೆ. ಇಂತಹ ಉಪಟಳಗಳಿಂದ ನಾನು ಹೊರಗಾದೆ ಎನ್ನುತ್ತಾರೆ.
ಮುಂದೆ ಹೇಳುತ್ತಾರೆ, ನೀವು ಇಷ್ಟಲಿಂಗವಾಗಿ ಕರದಲ್ಲಿ ಪೂಜಿಸಿಕೊಳ್ಳುತ್ತಾ ಎನ್ನ ಸರ್ವಾಂಗದಲ್ಲಿ ನೆಲೆಸಿದಿರಿ ಎನ್ನುತ್ತಾರೆ. ಹೀಗೆ ಮಾರಿತಂದೆಯವರು ಕಾಯಕದಿಂದ ಸತ್ಕ್ರಿಯೆ, ಸತ್ಕ್ರಿಯೆಯಿಂದ ಸದ್ಭಾವ, ಸದ್ಭಾವದಿಂದ ಪರಮಾತ್ಮನ ಬೆಳಕು, ಆ ಬೆಳಕಿನ ಮೂಲಕ ನಿಜತ್ವದ ಅರಿವು, ಹೀಗೆ ಒಂದರಿಂದ ಒಂದು ಮೂಡಿ ಬರುವುದನ್ನು ಗಣಿತದಲ್ಲಿ ಬರುವ ಪ್ರಮೇಯದಂತೆ ಸೂತ್ರದಲ್ಲಿ ಇರಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಪ್ರಸ್ತುತ ಸಮಾಜ ಇದನ್ನು ಅರಿತು ಕಾಯದಿಂದ ಶುದ್ಧ ಕ್ರಿಯೆಗಳನ್ನು ಮಾಡಿಸಿ ಮನಭಾವ ಚಿತ್ತಗಳನ್ನು ಅತ್ಯಂತ ಶುದ್ಧ ಇರಿಸಿಕೊಂಡಲ್ಲಿ ಪರಮಾತ್ಮನ ಬೆಳಕು ತನಗೆ ತಾನೇ ಮೂಡಿಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತೊಂದು ವಚನದಲ್ಲಿ ಇದೇ ವಿಚಾರವನ್ನು ಹೀಗೆ ಹೇಳಿದ್ದಾರೆ. ವಚನ ಹೀಗಿದೆ: ಕಾಯದಿಂದ ಕರ್ಮವ ಕಂಡು, ಭಾವದಿಂದ ಲಿಂಗವ ಕಂಡು, ಲಿಂಗದಿಂದ ಸ್ವಾನುಭಾವವಾಗಿ ಅಂಗದ ಸಂಘಕ್ಕೆ ಹೊರಗಾಯಿತು ನೋಡ, ಕದಂಬ ಲಿಂಗವನ್ ಅರಿಯಲಾಗಿ, ಕದಂಬ ಲಿಂಗವನ್ ಅರಿಯಲಾಗಿ. ಇಲ್ಲಿ ಮಾರಿತಂದೆಯವರು ಮೇಲಿನ ವಚನದ ವಿಚಾರದಂತೆಯೇ ನೇರವಾಗಿ ಕಾಯಕದಿಂದ ಕಾಯದಿಂದ ಕಾಯಕ ದಾಸೋಹವ ಮಾಡಿ ಸದ್ಭಾವದಿಂದ ಪರಮಾತ್ಮನ ಬೆಳಕನ್ನು ಕಂಡು ಆ ಬೆಳಕಿನ ಮೂಲಕ ಒಳಗಿನ ನಿಜ ಸತ್ಯವನ್ನು ಅರಿತು ಕಾಯದ ಜೊತೆಗಿರುವ ಇಂದ್ರಿಯಗಳು ತಮ್ಮ ನಿಜ ಗುಣವನ್ನು ಅರಿತು, ಅದು ಬಹಳ ಮುಖ್ಯ, ಆಚರಿಸಿ ದೇಹದಲ್ಲಿ ಇದ್ದು ಇಲ್ಲದಂತೆ ಇವೆ. ಇವೆಲ್ಲವೂ ಭಗವಂತನನ್ನು ತಿಳಿಯಲಿಕ್ಕೆ ಹೋದಾಗ ಸಿಕ್ಕ ಬೆಳಕಿನ ಪಥ ಎನ್ನುತ್ತಾರೆ. ಹೀಗೆ ಮಾರಿ ತಂದೆಯವರು ಕಾಯ ಸದ್ಭಾವ ಸ್ವಾನುಭಾವವೇ ಅರಿವಿನ ಬೆಳಕಿನ ಮೂಲ ಎನ್ನುತ್ತಾರೆ. ಹೇಗಿದೆ ಅವರ ವಿಚಾರ ಲಹರಿ. ಮುಂದಿನ ವಿಚಾರ ವಚನಗಣವನ್ನು ಗಮನಿಸೋಣ. ವಚನ ಹೀಗಿದೆ: ನಾನಾ ಜನ್ಮಗಳಲ್ಲಿ ಬಂದಡು, ನಾನಾ ಯುಕ್ತಿಯಲ್ಲಿ ನುಡಿದಡು, ನಾನಾ ಲಕ್ಷಣಗಳಲ್ಲಿ ಶ್ರುತ ದೃಷ್ಟ ಅನುಮಗಳ ಲಕ್ಷಿಸಿ ನುಡಿವಲ್ಲಿ ಏನನಹುದು ಏನನಲ್ಲ ಎಂಬ ಠಾವನ್ನರಿಯಬೇಕು. ಮಾತ ಬಲ್ಲೆನೆಂದು ನುಡಿಯದೆ, ನೀತಿವಂತನೆಂದು ಸುಮ್ಮನಿರದೆ, ಆ ತತ್ಕಾಲದ ನೀತಿಯನ್ನರಿದು ಸಾತ್ವಿಕ ಲಕ್ಷಣದಲ್ಲಿ ಇಪ್ಪಾತನ ಲಕ್ಷಣವೇ ನಿರೀಕ್ಷಣ ಕದಂಬಲಿಂಗ. ವಚನ ಬಹಳ ಚೆನ್ನಾಗಿದೆ, ಮತ್ತೊಮ್ಮೆ ಕೇಳಿ ನೋಡಿ.
ಅವರು ಹೇಳುತ್ತಾರೆ, ಅನುಭವವೇ ಮುಖ್ಯ ಎನ್ನುವುದನ್ನು ಹೇಳುತ್ತಾರೆ. ನಾವು ಹಲವು ಜನ್ಮಗಳಿಂದ ಬಂದಿರಬಹುದು. ಆಯಾ ಜನ್ಮಗಳ ಮೂಲಗುಣಗಳು ನಮ್ಮಲ್ಲಿ ಅಡಕಗೊಂಡಿರಬಹುದು. ಹಾಗೆಯೇ ನಾನಾ ಜ್ಞಾನಗಳನ್ನು ತಿಳಿದು ನಾನಾ ಯುಕ್ತಿಯ ಮೂಲಕ ಮಾತನಾಡಬಹುದು. ಆಯಾಯ ನಿರ್ದಿಷ್ಟ ವಿಷಯಗಳ ಲಕ್ಷಣಗಳನ್ನು ಅರಿತಿರಬಹುದು. ಆದರೆ ಇವುಗಳ ಬಗ್ಗೆ ಕೇಳಿದ್ದನ್ನು, ನೋಡಿದ್ದನ್ನು, ಅನುಮಾನಿಸಿ ತಿಳಿದದ್ದನ್ನು ಅರಿಯದೆ ಯಾವುದು ಸರಿ ಯಾವುದು ಸರಿಯಿಲ್ಲ ಎನ್ನುವುದನ್ನು ಅನುಭವದಿಂದ ಅರಿತು ತಿಳಿದು ಮುಂದುವರಿಯಬೇಕು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ನಮಗೆ ಎಲ್ಲವೂ ತಿಳಿದಿದೆ ಎಂದರೂ ಅನುಭವಕ್ಕೆ ಒತ್ತು ನೀಡಿ ಎನ್ನುವ ಅಮೃತತ್ವದ ನುಡಿಗಳನ್ನು ನಮಗೆ ನುಡಿದಿದ್ದಾರೆ, ನೀಡಿದ್ದಾರೆ. ಪಾಲಿಸಬೇಕಷ್ಟೆ. ಮುಂದೆ ಹೇಳುತ್ತಾರೆ, ಕೇವಲ ತಿಳಿದಿದ್ದೇನೆ ಎನ್ನುವ ಅಹಮ್ಮಿಕೆಯಿಂದ ಮಾತನಾಡದೆ ಅಥವಾ ನಾನು ಬಹಳ ನೀತಿವಂತನೆಂದು, ಸೌಮ್ಯನೆಂದು, ಶಾಂತನೆಂದು, ಸಾಧುವೆಂದು ಮಾತುಗಳನ್ನೇ ಆಡದೆ ಸುಮ್ಮನಿರದೆ ಆಯಾಯ ಪರಿಸ್ಥಿತಿಗೆ ತಕ್ಕ ಹಾಗೆ ಅರಿತು ನಡೆದು ನುಡಿದು ಸಾತ್ವಿಕ ಲಕ್ಷಣವನ್ನು ಸಾಧಿಸಬೇಕು ಎನ್ನುತ್ತಾರೆ. ಅದುವೇ ನಿಜ ಸಾಧನೆ, ಅದುವೇ ಪೂಜೆ ಎನ್ನುತ್ತಾರೆ. ಎಂತಹ ಮಾತುಗಳು! ಹೀಗೆ ಹೇಳುವ ಮೂಲಕ ಒಂದು ಅದ್ಭುತ ಸಂದೇಶವನ್ನು ಈ ವಚನದ ಮೂಲಕ ನಮಗೆ, ನಮ್ಮ ಜೀವನಕ್ಕೆ ನೀಡಿದ್ದಾರೆ. ಒಬ್ಬ ಮೀನುಗಾರ ವೃತ್ತಿಯನ್ನು ಮಾಡುತ್ತಾ ಇಂತಹ ಒಂದು ಅಪೂರ್ವವಾದಂತಹ ಜ್ಞಾನವನ್ನು ಗಳಿಸಿರುವುದು ಆಶ್ಚರ್ಯವೇ ಎನ್ನಬಹುದು. ಇಂದು ಒಬ್ಬ I A S ಓದಿರುವವನಿಗೂ ಕೂಡ ಇಂತಹ ಜ್ಞಾನ ಲಭಿಸಿಲ್ಲ ಎನ್ನಲೇಬಹುದಾಗಿದೆ. ಅಂತಹ ಪರಿಸ್ಥಿತಿ ಇಂದಿನ ಸಮಾಜದಲ್ಲಿದೆ. ಮುಂದಿನ ವಚನದೆಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ಮಾಟ ಕೂಟವೆಂಬ ತೆಪ್ಪವ ಮಾಡಿ ಮೂರ್ತಿ ವಿಶ್ವಾಸವೆಂಬ ಕಣೆಯ ಹಿಡಿದು ಒತ್ತುತ್ತಿರಲಾಗಿ ಹಾಯಿ ಮಾರುತನೆಂಬ ಮತ್ಸ್ಯ ಆ ಸರಹು ನೋಡಿ ತೆಪ್ಪವನ್ನೊತ್ತುತ್ತಿರಲಾಗಿ ತ್ರಿವಿಧದ ಸತ್ತೆಯ ಸರ್ವೇಂದ್ರಿಯ ಬೆಳೆದ ಪಾಸೆಯ ಮರೆಯಲ್ಲಿ ತಪ್ಪಿ ಹೋಯಿತ್ತು ಮತ್ಸ್ಯ, ತಪ್ಪಿ ಹೋಯಿತ್ತು ಮತ್ಸ್ಯ. ಇಂತಿ ಬರಿ ಕುಕ್ಕೆಯ ಹೊತ್ತು ಮತ್ಸ್ಯವ ಕಾಣದೆ ವೆಚ್ಚ ಕಡೆಗಿಲ್ಲ, ಇದರಚ್ಚಿಗವ ಬಿಡಿಸ, ಇದರಚ್ಚಿಗವ ಬಿಡಿಸ, ಕದಕದನ ಬೇಡ, ಕದಕತನ ಬೇಡ, ಕದಂಬಲಿಂಗ ಕದಂಬಲಿಂಗ.
ಈ ವಚನಕ್ಕೆ ಮೇಲ್ಮುಖವಾಗಿ ಒಂದರ್ಥ, ಒಳಮುಖವಾಗಿ ಇನ್ನೊಂದು ಅರ್ಥ ಇರುವುದನ್ನು ಕಂಡುಬರುತ್ತದೆ. ಮೇಲ್ಮುಖವಾಗಿ ಹೀಗೆ ಹೇಳಬಹುದು. ದೋಣಿಯನ್ನು ಮಾಡಿ ಬಿದಿರು ಬೊಂಬನ್ನು ಹಿಡಿದು ದೋಣಿಯನ್ನು ಮುಂದೆ ಸಾಗಿಸುತ್ತಾ ದೋಣಿಗೆ ಕಟ್ಟಿರುವ ದಿಕ್ಕು ತೋರಿಸುವ ಪಟ, ಬೀಸುವ ಗಾಳಿ, ಹರಿಯುವ ನದಿಯ ಹರವು ಇವುಗಳನ್ನು ಗಮನಿಸಿ ದೋಣಿಯನ್ನು ಸಾಗಿಸುತ್ತಾ ಮೀನು ಹಿಡಿಯುವ ಕೆಲಸ ಮಾಡುತ್ತಾ ಕಸ ಕಡ್ಡಿ ಬೆಳೆದು ನಿಂತ ಪಾಚಿ ಸಸ್ಯಗಳು ಇವುಗಳಿಂದಾಗಿ ಮೀನು ಹಿಡಿಯಲು ಸಾಧ್ಯವಾಗದೆ ಬರೀ ಕುಕ್ಕೆಯನ್ನು ತರುವಂತಾಯಿತು. ಓ ಭಗವಂತನೇ, ಮೀನು ಹಿಡಿಯುವಲ್ಲಿ ನನಗೂ ನಿನಗೂ ಜಗಳ ಬೇಡ, ಮೀನು ಸಿಕ್ಕಿ ಎನ್ನನ್ನು ಬದುಕಿಸುವಂತೆ ಮಾಡು. ಎಂತಹ ಮಾತು ಇದು! ವಚನದ ಮೇಲಿನ ಅರ್ಥ. ಆದರೆ ಈ ವಚನಕ್ಕೆ ಮತ್ತೊಂದು ಅರ್ಥವನ್ನು ಮಾರಿ ತಂದೆಯವರು ವಚನದಲ್ಲೇ ಅಲ್ಲಲ್ಲೇ ತಿಳಿಯ ಹೇಳಿದ್ದಾರೆ. ಈ ಅರ್ಥವನ್ನು ಹೀಗೆ ಹೇಳಬಹುದು. ಈ ಜೀವನ ಎನ್ನುವುದು ಒಂದು ಭಗವಂತನೆಂಬ ನೀಡಿದ ದೋಣಿ. ಆ ದೋಣಿಯನ್ನು ವಿಶ್ವಾಸ ಎನ್ನುವ ಭಗವಂತನೆಂಬ ಬೆಳಕಿನ ಕೋಲನ್ನು ಹಿಡಿದು ಮುಂದೆ ತಳ್ಳಬೇಕು ಎನ್ನುತ್ತಾರೆ. ಆ ಜೀವನದಲ್ಲಿ ಮನಸ್ಸು ಎನ್ನುವಂತಹ ಮೀನು ಗಾಳಿಯ ಪಟದಂತೆ ಅತ್ತ ಇತ್ತ ಹರಿಯುತ್ತಿರುತ್ತದೆ. ತನು ಮನ ಭಾವವೆಂಬ ತ್ರಿವಿಧದಲ್ಲಿ ಆಸೆ ಬಯಕೆ ಇವುಗಳೆಂಬ ಕಸಕಡ್ಡಿಗಳಿವೆ. ಹಾಗೆಯೇ ಇಂದ್ರಿಯಗಳೆಂಬ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಹೀಗೆ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳೆಂಬ ಪಾಚಿ ಗಿಡಗಳ ನಡುವೆ ಮನಸ್ಸೆಂಬ ಗಾಳಿಯ ಪಟ ಸಿಕ್ಕಿ ಜೀವನವೆಂಬ ದೋಣಿಯ ಹಾದಿ ತಪ್ಪಿಸುತ್ತಿವೆ. ಮನಸ್ಸು ನನ್ನ ಕೈಗೆ ಸಿಗದೆ ಭಗವಂತನೆಡೆಗೆ ಸಾಗಲು ಬಿಡುತ್ತಿಲ್ಲ ಎನ್ನುತ್ತಾರೆ. ಆ ಮನಸ್ಸಿನ ಜೊತೆಗೆ ಭಗವಂತ ನಿನ್ನ ಕದಕತನ, ಅದರ ಮೋಸಗಾರಿಕೆ ಬೇಡ, ದಯವಿಟ್ಟು ನಿನ್ನ ಮೋಸಗಾರಿಕೆಯನ್ನು ಬಿಟ್ಟು ಹೇಗಾದರೂ ಮಾಡಿ ಇದರಿಂದ ಎನ್ನನ್ನು ಬಿಡಿಸಿ ಜೀವನವನ್ನು ಸುಂದರಗೊಳಿಸು ಸುಂದರಗೊಳಿಸು ಎನ್ನುತ್ತಾರೆ. ಇದು ವಚನದ ನಿಜಾರ್ಥ. ಹೇಗಿದೆ ಕಂಬದ ಮಾರಿ ತಂದೆಯವರ ವಚನ ವಿಚಾರಧಾರೆ? ಹೌದು, ಮನಸ್ಸಿನ ಒಡೆತಕ್ಕೆ ಸಿಲುಕದೆ ಅದನ್ನು ಸರಿಯಾಗಿ ನಿಯಂತ್ರಿಸಿ ಅದರ ಮೂಲಕ ಜೀವನದ ಹಾದಿಯನ್ನು ಸರಿಯಾದ ರೀತಿ ನಡೆಸಬೇಕು ಎನ್ನುವುದು ಮಾರಿ ತಂದೆಯವರ ಕಳಕಳಿಯ ವಿಚಾರಧಾರೆಯಾಗಿದೆ. ಇದನ್ನೇ ಯೋಗದಲ್ಲಿ ಪತಂಜಲಿ ಮಹರ್ಷಿಗಳು ಯೋಗ ಚಿತ್ತವೃತ್ತಿ ನಿರೋಧ ಎನ್ನುವ ಮೂಲಕ ಚಿತ್ತವೃತ್ತಿಗಳ ನಿರೋಧವೇ ಯೋಗ ಎಂದಿದ್ದಾರೆ. ಮತ್ತೊಂದು ವಚನದ ಕಡೆ ಗಮನ ಹರಿಸೋಣ. ವಚನ ಹೀಗಿದೆ: ವೇದ ಕಲ್ಲಿಯಾಗಿ, ಶಾಸ್ತ್ರ ಮಣಿಯಾಗಿ, ಪುರಾಣ ತೊಡಕಿನ ಬಂಧದ ನೂಲಾಗಿ, ಆಗಮದ ಪಸರದಲ್ಲಿ ಆಯತವ ಮಾಡಿ, ಗುರುವೆಂಬ ತಡಿಯ ಮೆಟ್ಟಿ, ನಾಭಿ ಮಧ್ಯವೆಂಬ ಲಿಂಗದ ಜಲವ ಹೊಕ್ಕು, ಮಹಾಸ್ಥಳ ಕುಳ ವಿವರಂಗಳೆಂಬ ಮಡುವಿಗೆ ಇಡಲಾಗಿ, ಅಡಗಿದ ಮತ್ಸ್ಯವೆದ್ದಿತ್ತು ನೋಡ. ಬಲೆಯ ಹೊಲಬ ಕಂಡು ಅದು ಸ್ಥೂಲಕ್ಕೆ ಸೂಕ್ಷ್ಮವಾಗಿ, ಸೂಕ್ಷ್ಮಕ್ಕೆ ಸ್ಥೂಲವಾಗಿ, ಆ ಕಲ್ಲಿಯ ದ್ವಾರದಲ್ಲಿ ಅಲ್ಲಿಯೇ ನುಸುಳುತ್ತ, ಕಲ್ಲಿಗೆ ಹೊರಗಾಗುತ್ತ, ಮತ್ತೆ ಕಲ್ಲಿಗೆ ಒಳಗಾಗುತ್ತ, ಸ್ಥಳಗಳನ್ನರಿದು ಹೊರಗಾಗುತ್ತ, ಭಾವಜ್ಞನಾಗಿ ಭಾವವಿರಹಿತನಾದೆಯಲ್ಲ, ಮಾವನ ಮಗಳಿಗೆ ಅಣ್ಣನಾದೆಯಲ್ಲ, ಚನ್ನ ಕದಂಬಲಿಂಗ, ಚನ್ನ ಕದಂಬಲಿಂಗ. ವಚನವನ್ನು ಮತ್ತೊಮ್ಮೆ ಕೇಳಿ, ಬಹಳ ಚೆನ್ನಾಗಿದೆ. ಇಲ್ಲಿ ಮತ್ತೊಮ್ಮೆ ಮಾರಿ ತಂದೆಯವರು ತಮ್ಮ ಮೀನುಗಾರಿಕೆಯ ವೃತ್ತಿಯ ಮೂಲಕ ಆಧ್ಯಾತ್ಮಿಕ ವಿಚಾರವನ್ನು ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ವೇದ ಎನ್ನುವುದು ಕಲ್ಲಿಯಾಗಿ, ಅಂದರೆ ಮೀನು ಹಿಡಿಯುವ ಬಲೆಯಾಗಿ, ಶಾಸ್ತ್ರ ಎನ್ನುವುದು ಆ ಬಲೆಗೆ ಕಟ್ಟುವ ಮಣಿಯಂತೆ ಎನ್ನುತ್ತಾರೆ. ಪುರಾಣ ಎನ್ನುವುದು ಮೀನುಗಳು ಸಿಕ್ಕಿ ಹಾಕಿಕೊಳ್ಳುವುದಕ್ಕೆ ಕಟ್ಟುವ ತೊಡಕಿನ ನೂಲು ಎನ್ನುತ್ತಾರೆ. ಆಗಮ ಎನ್ನುವ ಸ್ಥಳದಲ್ಲಿ ಅವುಗಳನ್ನು ಇಟ್ಟು ಗುರು ಎನ್ನುವ ದಡವನ್ನು ಹಿಡಿದು ನಾಭಿಯ ಮಧ್ಯೆ ಅಂದರೆ ಮಣಿಪೂರಕ ಚಕ್ರ ಎಂಬ ಜಲದಲ್ಲಿ ಗುರುವಿನ ಮಾರ್ಗದರ್ಶನದಿಂದ ಮಹಾಸ್ಥಳ ಕುಳ ವಿವರಂಗಳು ಅರಿತು, ಅಂದರೆ ಷಟ್ಸ್ಥಲ ಮಾರ್ಗವೆಂಬ ಮಡುವಿಗೆ ಬಲೆಯನ್ನು ಬೀಸಿದರೆ ಅಲ್ಲಿ ಮನಸ್ಸೆಂಬ ಮೀನು ಸಿಕ್ಕಿ ಹಾಕಿಕೊಂಡು ಬಿಡುತ್ತದೆ ಎನ್ನುತ್ತಾರೆ. ಆಗ ಮೀನು ಎಲ್ಲಿಯೂ ಹೋಗಲಾಗದು. ಆ ಬಲೆಯ ನಡುವೆ ಅಲ್ಲಿಯೇ ಹೊರಗೆ ಒಳಗೆ ಓಡಾಡುತ್ತಾ ಕೊನೆಗೆ ಏನು ಮಾಡಲಾಗದೆ ಬಲೆಯ ಒಳಗೆ ಸಿಲುಕಿ ಸುಮ್ಮನಾಗಿ ಬಿಡುತ್ತದೆ. ಎಂತಹ ಮಾತಲ್ಲ! ಹೀಗೆ ಹೇಳುವ ಮೂಲಕ ಷಟ್ಸ್ಥಲ ಮಾರ್ಗವಾದಂತಹ ಭಕ್ತ ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಈ ಮಾರ್ಗದಲ್ಲಿ ನಿಂತು ನಡೆಯುತ್ತಾ ಹೋದರೆ ಹೇಗೆ ಮಾವನ ಮಗಳಿಗೆ ಗಂಡನಾಗಬೇಕಾದಂತಹವ ಅವಳಿಗೆ ಅಣ್ಣನಾಗುವ ಭಾವಜ್ಞಾನ ಮುಡಿಬರುತ್ತದೋ ಅಂತಹ ಜ್ಞಾನ ನಮಗೆ ಲಭಿಸಿಬಿಡುತ್ತದೆ ಎನ್ನುತ್ತಾರೆ. ಎಂತಹ ಉದಾಹರಣೆ ಕೊಟ್ಟಿದ್ದಾರೆ.
ಒಬ್ಬ ಗಂಡನಾಗಬೇಕಾದಂತಹವ ಅಣ್ಣನ ಸ್ಥಾನದಲ್ಲಿ ನಿಲ್ಲುವಂತಹ ಭಾವ ಮೂಡಿಬರುತ್ತದೋ ಅದು ನಿಜವಾಗಲೂ ಅದ್ಭುತವಾದಂತಹ ಭಾವ. ಆ ಭಾವದೆಡೆಗೆ ಷಟ್ಸ್ಥಲ ಜ್ಞಾನ ನಮ್ಮನ್ನು ಕರೆದುಕೊಂಡು ಹೋಗುತ್ತದೆ ಎನ್ನುತ್ತಾರೆ. ಎಂತಹ ಸುಂದರ ಸುಂದರ ಉದಾಹರಣೆ! ಇಂತಹ ಉದಾಹರಣೆ ಅದು ಶರಣರಿಗೆ ಮಾತ್ರ ಬರುವಂತಹದ್ದು. ಹೀಗೆ ಹೇಳುವ ಮೂಲಕ ಮಾರಿ ತಂದೆಯವರು ವೇದ, ಶಾಸ್ತ್ರ, ಪುರಾಣ, ಆಗಮ ಇವುಗಳು ಕೂಡ ಷಟ್ಸ್ಥಲ ಮಾರ್ಗದಲ್ಲಿ ಸಾಗಲು ಸಹಕರಿಸುತ್ತವೆ ಎನ್ನುತ್ತಾರೆ. ಹೀಗೆ ತಿಳಿಸುವ ಮೂಲಕ ಎಲ್ಲ ಜ್ಞಾನವೂ ಕೂಡ ಆಧ್ಯಾತ್ಮಿಕ ಪಥದಲ್ಲಿ ಸಾಗಲು ಅವಶ್ಯವಿರುತ್ತದೆ. ಯಾವುದನ್ನು ಕೂಡ ದೂರೀಕರಿಸುವುದಾಗಲಿ, ಹೇಯದಿಂದ ಕಾಣುವುದಾಗಲಿ ಸಲ್ಲ ಎನ್ನುವುದು ಅವರ ಅಭಿಪ್ರಾಯವಾಗಿದೆ. ಮತ್ತೊಂದು ವಚನದ ವಿಚಾರವನ್ನು ಗಮನಿಸೋಣ. ಇದು ಕೊನೆಯ ವಚನ ಆಗಿದೆ. ಪಾಶು ಪಾಷಂಡಿ ಜ್ಞಾನಹೀನ ಶೂನ್ಯವಾದಿ ಇಂತಿ ಇವರುಗಳಲ್ಲಿ ಷಡುಸ್ಥಲ ಭರಿತ ತ್ರಿವಿಧ ಸ್ಥಳ ಸಂಪೂರ್ಣ ಸರ್ವಗುಣ ಸಂಪನ್ನ ಸಂಬಂಧ ಸಂಯೋಗ ಲಿಂಗಾಂಗಿ ಅವರಂಗಳವ ಮೆಟ್ಟಿದಡೆ ಅವರೊಂದಾಗಿ ನುಡಿದರೆ ಅವರು ಅಂದಿಗೂ ಎಂದಿಗೂ ಎಂದಿಗೂ ಹೊರಗು ಕಾಣ ಕದಂಬಲಿಂಗ ಸಾಕ್ಷಿಯಾಗಿ ಕದಂಬಲಿಂಗ ಸಾಕ್ಷಿಯಾಗಿ. ಇಲ್ಲಿ ಮಾರಿ ತಂದೆಯವರು ಯಾರೊಡನೆ ಸೇರಬೇಕು ಎನ್ನುವುದನ್ನು ನಮಗೆ ತಿಳಿಸಿಕೊಟ್ಟಂತೆ ಕಾಣುತ್ತದೆ. ಅವರು ಹೇಳುತ್ತಾರೆ, ಪಾಶು ಪಾಷಂಡಿ ಅಂದರೆ ನಾಸ್ತಿಕ, ಸಂಪ್ರದಾಯ ವಿರೋಧಿ, ದೇವರೇ ಇಲ್ಲ ಎಂದು ವಾದಿಸುವ. ಹಾಗೆ ಹೇಳುತ್ತಾರೆ, ಜ್ಞಾನಹೀನ ಎಂದರೆ ಜ್ಞಾನವಿದ್ದರೂ ಕೂಡ ಜ್ಞಾನವಿಲ್ಲದೆ ಮೂರ್ಖನಂತೆ ತರ್ಕಿಸುವ, ನಡೆದುಕೊಳ್ಳುವವ. ಹಾಗೆ ಮುಂದೆ ಹೇಳುತ್ತಾರೆ, ಶೂನ್ಯವಾದಿ ಅಂದರೆ ಈ ಜಗತ್ತು ನಶ್ವರ, ಇಲ್ಲಿ ಏನೂ ಇಲ್ಲ, ಎಲ್ಲವೂ ಶೂನ್ಯ, ಅವುಗಳೆಲ್ಲ ಕನಸಿನಂತೆ ಎನ್ನುವ ಅವಾಸ್ತವವನ್ನು ಬಿತ್ತುತ್ತಾ ಈ ಜಗತ್ತಿನೊಳಗೆ ಇದ್ದು ತಿಂದು ಉಂಡು ಮಲಗಿ ಎಲ್ಲವನ್ನು ಅನುಭವಿಸುತ್ತಾ ಬೀದಿಯಲ್ಲಿ ತಿರುಗುವವರು ಇವರಿಗೆ ಶೂನ್ಯವಾದಿಗಳು ಎನ್ನುತ್ತಾರೆ. ಹೀಗೆ ಇಂತಹವರ ಜೊತೆ ತ್ರಿವಿಧ ಸ್ಥಳ ಸಂಪೂರ್ಣರು ಅಂದರೆ ಅಂಗಸ್ಥಲ, ಪ್ರಾಣಸ್ಥಲ, ಭಾವಸ್ಥಲದಲ್ಲಿ ಇಷ್ಟ ಪ್ರಾಣ ಭಾವಲಿಂಗವನ್ನು ಧರಿಸಿ ಸರ್ವಗುಣ ಸಂಪನ್ನರಾಗಿ ಲಿಂಗಾಂಗ ಯೋಗಿಯಾಗಿರುವವರು ಅವರ ಜೊತೆ ಸೇರುವುದಾಗಲಿ, ಮಾತನಾಡಿಸುವುದಾಗಲಿ, ಅವರೊಡನೆ ಇರುವುದಾಗಲಿ ಮಾಡಲೇಬಾರದು ಎಂದು ಕಡ್ಡಿ ತುಂಡಾಗಿ ಹೇಳಿಬಿಡುತ್ತಾರೆ. ಇದನ್ನು ಮಾರಿ ತಂದೆಯವರು ಅವರ ಭಾಷೆಯಲ್ಲಿ ಅಂದಿಗೂ ಇಂದಿಗೂ ಎಂದಿಗೂ ಅವರೊಡನೆ ಸೇರಿದ್ದೇ ಆದಲ್ಲಿ ಆ ವ್ಯಕ್ತಿಯನ್ನು ಹೊರಗು ಎಂದು ಬಿಡುತ್ತಾರೆ, ಭಗವಂತನಿಂದ ದೂರ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಉತ್ತಮ ವ್ಯಕ್ತಿತ್ವವುಳ್ಳಂತಹವರು, ಸದಾಚಾರಿಗಳು, ದೇವರ ಮೇಲೆ ನಂಬಿಕೆ ವಿಶ್ವಾಸ ಇರುವಂತಹವರು, ಆಧ್ಯಾತ್ಮ ಪಥದಲ್ಲಿ ಸಾಗಬೇಕು ಎನ್ನುವವರು, ಇಂತಹವರಿಂದ ವಿಮುಖಗೊಳಿಸುವವರ ಜೊತೆ ಸೇರಲೇಬಾರದು ಎನ್ನುತ್ತಾರೆ. ಹೀಗೆ ಎಚ್ಚರಿಕೆ ವಿಚಾರವನ್ನು ತಿಳಿಸಿದ್ದಾರೆ. ಇದು ಸತ್ಯ. ಪ್ರಸ್ತುತ ಸಮಾಜದಲ್ಲಿ ವಿದ್ಯಾರ್ಥಿಗಳು, ಯುವಕರು, ಸಮಾಜದಲ್ಲಿ ಹಿರಿಯರೆನಿಸಿಕೊಂಡುವರೂ ಕೂಡ ಸೇರಬಾರದವರ ಜೊತೆ ಸೇರಿ ಸೇರಬಾರದನ್ನು ಮಾಡಿ ಅವರ ಜೊತೆ ಸೇರಿ ತಮ್ಮ ವಿದ್ಯಾರ್ಥಿತನವನ್ನು, ಯುವ ಶಕ್ತಿಯನ್ನು, ಹಿರಿತನದ ವ್ಯಕ್ತಿತ್ವಗಳನ್ನು ಹಾಳು ಮಾಡಿಕೊಳ್ಳುತ್ತಿರುವುದನ್ನು ಕಾಣಬಹುದಾಗಿದೆ. ಹಲವರು ಯಾರದೋ ಸಂಘ ಸಹವಾಸ ದೋಷಗಳಿಂದ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಇದನ್ನೇ ಹನ್ನೆರಡನೇ ಶತಮಾನದಲ್ಲಿ ಕಂಬದ ಮಾರಿ ತಂದೆಯವರು ತಮ್ಮ ವಚನದ ಮೂಲಕ ತಿಳಿಸುವ ಮೂಲಕ ಸಮಾಜದಲ್ಲಿ ಅರಿವನ್ನು ಮೂಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ಶರಣರ ಸಾಮಾಜಿಕ ಕಾಳಜಿ ಅತ್ಯಂತ ಸ್ಮರಣೀಯವಾದದ್ದು ಎನ್ನುವ ವಿಚಾರವನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಆದರಣೀಯವಾದಂತಹ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.